ಕರ್ನಾಟಕ ರಾಜ್ಯ ರಕ್ತಚಾಲನಾ ಪರಿಷತ್, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ನೇತೃತ್ವದಲ್ಲಿ ಲಯನ್ಸ್ ರಕ್ತ ನಿಧಿ, ರೋಟರಿ ಟಿಟಿಕೆ, ಸ್ವಾಮಿ ವಿವೇಕಾನಂದ ರಕ್ತ ನಿಧಿ, ಬೆಳಗಾಂ ರಕ್ತ ನಿಧಿ ಸಹಯೋಗದೊಂದಿಗೆ ವಿಶ್ವ ರಕ್ತದಾನ ದಿನಾಚರಣೆಯನ್ನು ನಗರದ ಶೇಷಾದ್ರಿಪುರಂ ಕಾಲೇಜ್ ಆವರಣದಲ್ಲಿ ರಕ್ತ ನೀಡಿ ಭರವಸೆ ನೀಡಿ ಜೊತೆಯಾಗಿ ನಾವು ಜೀವ ಉಳಿಸೋಣ ಎಂಬ ಘೋಷವಾಕ್ಯದೊಂದಿಗೆ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ದಿನೇಶ್ ಗುಂಡೂರಾವ್ ರವರು ಮಾತನಾಡಿ, ರಕ್ತದಾನ ಒಂದು ಅತ್ಯಂತ ಅವಶ್ಯಕವಾದ ಪ್ರಕ್ರಿಯೆ. ರಕ್ತವು ಮಾನವ ದೇಹದಲ್ಲಿನ ಅತ್ಯಂತ ಪ್ರಮುಖ ದ್ರವವಾಗಿದ್ದು, ಜೀವವನ್ನು ಕಾಪಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ತುರ್ತು ಸಂದರ್ಭದಲ್ಲಿ ಜೀವ ಉಳಿಸಲು ರಕ್ತದ ಅವಶ್ಯಕತೆ ಅತ್ಯಮೂಲ್ಯ. ರಕ್ತಕ್ಕೆ ಯಾವುದೇ ಕೃತಕ ಪರ್ಯಾಯವಿಲ್ಲದಿರುವುದರಿಂದ ರಕ್ತದಾನವು ಮಾನವ ಜೀವಗಳನ್ನು ಉಳಿಸುವ ಏಕೈಕ ಮಾರ್ಗವಾಗಿದೆ. ನಾವು ರಕ್ತದಾನ ಮಾಡುವುದು ಅತ್ಯಂತ ಪವಿತ್ರವಾದ ಕೆಲಸ ಎಂದು ಭಾವಿಸಿ ರಕ್ತದಾನ ಮಾಡಿ ಇತರರ ಜೀವ ಉಳಿಸುವುದರಿಂದ ಆತ್ಮತೃಪ್ತಿ ಹೆಚ್ಚಾಗುತ್ತದೆ. ಹದಿನೆಂಟು ವರ್ಷದಿಂದ ಅರವತ್ತೈದು ರ ವಯೋಮಾನದವರು ಮೂರರಿಂದ ನಾಲ್ಕು ತಿಂಗಳಿಗೊಮ್ಮೆ ರಕ್ತವನ್ನು ನೀಡಬಹುದಾಗಿದೆ. ರಕ್ತದ ಕೊರತೆಯನ್ನು ಪೂರೈಸಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಲಯನ್ಸ್, ರೆಡ್ ಕ್ರಾಸ್, ರೋಟರಿ ಸೇರಿದಂತೆ ಇತರೆ ಸಂಸ್ಥೆಗಳು ಬೆಂಗಳೂರು, ಮೈಸೂರು, ಬೆಳಗಾಂ ಸೇರಿದಂತೆ ರಾಜ್ಯಾದ್ಯಂತ ಯುವ ಜನತೆ ಹಾಗೂ ಇತರರನ್ನು ಪ್ರೇರೇಪಿಸಿ ರಕ್ತದ ಪೂರೈಕೆ ಮಾಡುವಲ್ಲಿ ರಾಜ್ಯ ಸರ್ಕಾರದೊಂದಿಗೆ ಕೈಜೋಡಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಆದ್ದರಿಂದ ಎಲ್ಲರೂ ಸ್ವಯಂ ಪ್ರೇರಿತ ರಕ್ತದಾನ ಮಾಡಿ ಇತರರ ಜೀವ ಉಳಿಸಿದ ಆತ್ಮತೃಪ್ತಿಯಿಂದ ಬದುಕೋಣ ಎಂದು ಕರೆ ನೀಡಿದರು. ಈ ವೇಳೆ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ ಡಾಕ್ಟರ್ ರಾಜನ್, ರಾಮದಾಸ್ ಗೌಡ್ರು, ದೇವಣ್ಣ, ಸುಜಾತ, ವೈಟ್ಫೀಲ್ಡ್ನ ಸಹಾಯಕ ಪೊಲೀಸ್ ಆಯುಕ್ತರಾದ ರೀನಾ ಸುವರ್ಣ ಎನ್ ಮತ್ತಿತರರನ್ನು ಸನ್ಮಾನಿಸಲಾಯಿತು. ಹಾಗೂ ಪ್ರಬಂಧ, ಭಾಷಾಂತರ, ಭಿತ್ತಿಪತ್ರಗಳ ಸಿದ್ಧಪಡಿಸುವಿಕೆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ರಾಜ್ಯ ರಕ್ತಚಾಲನ ಪರಿಷತ್ನ ಯೋಜನಾ ನಿರ್ದೇಶಕಿ ವಿನೋದ್ ಪ್ರಿಯಾ ಆರ್, ಉಪನಿರ್ದೇಶಕಿ ಡಾಕ್ಟರ್ ಶಕೀಲಾ, ರೆಡ್ ಕ್ರಾಸ್ ಸಭಾಪತಿ ಬಸರೂರು ರಾಜೀವ್ ಶೆಟ್ಟಿ, ಡಾಕ್ಟರ್ ಲತಾ ಜಗನ್ನಾಥ್, ಲಯನ್ ಮನೋಜ್ ಕುಮಾರ್, ಲಯನ್ ದೀಪಕ್ ಸುಮನ್, ಜೀವದಾರ ಗಿರೀಶ್, ಮಂಜುನಾಥ ರೆಡ್ಡಿ, ಗಿರೀಶ್ ಬುಡರಕಟ್ಟಿ, ಎಚ್ಎಂ ಅಶೋಕ್ ಉಪಸ್ಥಿತರಿದ್ದರು.
ಈ ರಕ್ತದಾನ ಏನಿದೆ, ಇದು ಅತ್ಯಂತ ಅವಶ್ಯಕ ಇರ್ತಕ್ಕಂಥ ಒಂದು ಆ, ಪ್ರಕ್ರಿಯೆ. ಯಾಕೆಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿ, ಅದರಲ್ಲೂ ತುರ್ತು ಸಂದರ್ಭದಲ್ಲಂತೂ ಬಹಳ ಅಗತ್ಯ ಇರುವಂತದ್ದು, ಅವರಿಗೆ ಬೇಕಾಗಿರುವಂತದ್ದು ರಕ್ತ. ಆ ರಕ್ತ ಸಿಗದೆ ಹೋದ್ರೆ ಅವರು ತಮ್ಮ ಜೀವವನ್ನೇ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಆದ್ರಿಂದಲೇ ನಮ್ಮಲ್ಲಿ ಹೆಚ್ಚು ಜನ ದಾನಿಗಳು ಮುಂದೆ ಬಂದು ರಕ್ತದಾನ ಮಾಡಿದಾಗ ನಾವು ಒಂದು ಅತ್ಯಂತ ಪವಿತ್ರವಾದಂತ ಕೆಲಸ ಮಾಡಿದಂಗೆ ಆಗ್ತದೆ. ಯಾವುದೇ ಒಬ್ಬ ವ್ಯಕ್ತಿ ಕೇವಲ ಅವ್ರಿಗೋಸ್ಕರ ಜೀವ ಜೀವನ ನಡೆಸುವಂಥದ್ದಲ್ಲ. ಈ ದಾನ ಮಾಡುವಂಥದ್ದು ಹೇಳಿದಾಗ ಅದರಿಂದ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು ಮತ್ತು ಉಪಕಾರ, ಅಂದ್ರೆ ಒಂದು ಪರೋಪಕಾರಿಯಾಗುವಂಥದ್ದು. ಆ ತರ ಕೆಲಸ ಮಾಡಿದಾಗ ನಮ್ಗೆಲ್ಲೋ ಒಂದ್ ಕಡೆ ನಮ್ಮ ಒಂದು ಮನಸ್ಸಿಗೂ ಕೂಡ ಒಂದು ನೆಮ್ಮದಿ ಇರ್ತದೆ. ಹೌದಪ್ಪ, ಇವತ್ತೇನೋ ಒಳ್ಳೆ ಕೆಲಸ ಮಾಡಿದೀವಿ, ನಾನು ರಕ್ತ ಕೊಟ್ಟಿದ್ದೇನೆ. ಯಾಕಂದ್ರೆ ನನ್ನಲ್ಲಿ ಇರುವಂತ ಅಂಶ, ಶರೀರದಲ್ಲಿರುವಂತ ಅಂಶ ಇದು. ಇದನ್ನ ನಾವು ನಮ್ಮಲ್ಲಿ ಇದು ಕೊಡ್ಬೋದು. ನಾವು ಮೂರ್ ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ಅಂದ್ರೆ ಪ್ರತಿ ವರ್ಷ ಮೂರರಿಂದ ನಾಲ್ಕು ಬಾರಿ ರಕ್ತ ಕೊಡುವಂಥದ್ದು ನಮ್ಮ ನಮಗೆ ನಮ್ಮ ಶರೀರಕ್ಕೂ ಕೂಡ ಏನು ತೊಂದರೆ ಇಲ್ಲ, ಒಳ್ಳೇದೇ ಅಂತಾನೆ ಹೇಳ್ತಾರೆ. ಮತ್ತು ಅದರಿಂದ ಬಹಳಷ್ಟು ಜನರಿಗೆ ನಾವು ಅವರ ಒಂದು ಆರೋಗ್ಯದ ಪರಿಸ್ಥಿತಿ ಕೆಟ್ಟ ಕೆಟ್ಟದಾಗಿದ್ದ ಸಂದರ್ಭದಲ್ಲಿ ಅವರಿಗೆ ನಾವು ಒಂದು ದೊಡ್ಡ ಸಹಾಯ ಮಾಡ್ದಂಗೆ. ನಮ್ಗೆ ಏನು ಬಯಸಿದೇನೆ, ನಮ್ಗೇನು ಇದರಿಂದ ಸಿಗ್ತಾ ಇಲ್ಲ, ಏನು ಬಯಸಿದೇನೆ ಇನ್ನೊಬ್ಬರಿಗೆ ಸಹಾಯ ಮಾಡಿದಾಗ ಅದ್ರಲ್ಲಿ ಸಿಕ್ಕುವಂತ ಒಂದು ನೆಮ್ಮದಿ ಮತ್ತು ಒಂದು ತೃಪ್ತಿ ಬೇರೆದ್ರಲ್ಲಿ ಸಿಗೋದಿಲ್ಲ. ಅದರಿಂದ ಇವತ್ತು ರಕ್ತದಾನಕ್ಕೆ ಹೆಚ್ಚು ನಾವು ಒತ್ತನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಸಂಸ್ಥೆಗಳು ಇವತ್ತೇನಿದೆ, ನಮ್ಮ ಲಯನ್ಸ್ ಸಂಸ್ಥೆ, ರೋಟರಿ ಸಂಸ್ಥೆ, ರೆಡ್ ಕ್ರಾಸ್ ಸೊಸೈಟಿ, ಹಲವಾರು ಇವತ್ತೆಲ್ಲ ಬೇರೆ ಬೇರೆ ಕಡೆಯಿಂದ, ಬೆಳಗಾವಿಯಿಂದ, ಮೈಸೂರಿಂದ ಎಲ್ಲ ಜನ ಅವರೆಲ್ಲ ಸಂಸ್ಥೆಯವರೆಲ್ಲ ಬಂದಿದ್ದಾರೆ. ಅಂದ್ರೆ ಇದು ಒಂದು ಜನರಲ್ಲಿ ಪ್ರೇರೇಪಿಸುವಂಥದ್ದು, ಅದರಲ್ಲೂ ವಿಶೇಷವಾಗಿ ಯುವಕರಲ್ಲಿ. ಯಾಕಂದ್ರೆ ಹದಿನೆಂಟು ವರ್ಷದಿಂದ up to sixty five sixty five eighteen to sixty five ನಾವು ಇದಕ್ಕೆ ಕೊಡೋದಕ್ಕೆ ನಮಗೆ ಅವಕಾಶ ಇದೆ. So we have to encourage them, ಅವ್ರಿಗೊಂದು ಪ್ರೇರಣೆ ನೀಡಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಸೊ ಇಂಥ ಏನ್ ಸಂಸ್ಥೆಗಳಿದೆ ಇವರೆಲ್ಲ ಕಡೆ ಕಾಲೇಜ್ಗಳಿಗೆ ಮತ್ತು ದೊಡ್ಡ ದೊಡ್ಡ ಕಂಪನಿಗಳಿಗೆ ಹೋಗ್ತಾರೆ, ಬೇರೆ ಬೇರೆ ಸಂಘಟನೆಗಳು, ಸಂಸ್ಥೆಗಳ ಜೊತೆ ಮಾತನಾಡ್ತಾರೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಅವರಿಗೆ ಪ್ರೇರೇಪಿಸಿ ಈ ರಕ್ತದಾನವನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಒಂದು ಆ ಕೆಲಸದಲ್ಲಿ ಅವರಿಗೆ ನಾವು ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ, ನಿರಂತರವಾಗಿ ಮಾಡ್ತಾ ಇರ್ತಾರೆ. ಇವತ್ತು ಸಂತೋಷ ವಿಷಯ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ನಮ್ಮ ಗುರಿ ಏನಿದೆ, ಏನು ರಕ್ತದಾನ ಮಾಡ್ತಕ್ಕಂಥ ಗುರಿ ಏನಿದೆ, ಆ ಗುರಿಯನ್ನ ಏನು ಇಟ್ಕೊಂಡಿದ್ದೋ ಸುಮಾರು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟು ಲಕ್ಷ ಹದಿನೈದು ಸಾವಿರ ನಾನೂರ ಎರಡು ರಕ್ತದ ಯೂನಿಟ್ಗಳನ್ನ ಸಂಗ್ರಹಿಸಬೇಕಂತ ನಾವು ಗುರಿ ಇಟ್ಕೊಂಡಿದ್ದು, ಎಂಟು ಲಕ್ಷ ಹದಿನೈದು ಸಾವಿರದ ನಾನೂರ ಎರಡು. ಆದ್ರೆ ನಾವು ಕಳೆದ ವರ್ಷ ಏನ್ ಸಾಧನೆ ಮಾಡಿದೀವಿ ಅಂತ ಹೇಳಿದ್ರೆ ಹತ್ತು ಲಕ್ಷದ ಹನ್ನೊಂದು ಸಾವಿರದ ಎಪ್ಪತ್ಮೂರು. ಅಂದ್ರೆ ಗುರಿಗಿಂತ ನಾವು hundred and twenty four percent ಸಾಧನೆ ಆಗಿದೆ. Twenty four percent hundred ಮೇಲೆ ಟ್ವೆಂಟಿ ಫೋರ್ ಪರ್ಸೆಂಟ್ ನಾವು ಹೋಗಿದ್ದೀವಿ. So we have achieved the target, more than achieved it. So ಇದು ಅತ್ಯಂತ ಒಂದು ನಮಗೆ ಸಮಾಧಾನಕರವಾದಂತ ವಿಷಯ. ಹೌದು.
ಇವತ್ತು ನಾವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಒಂದು ಪ್ರಮುಖ ಅಂಗವಾಗಿರುವಂತ ಕರ್ನಾಟಕ ರಾಜ್ಯ ರಕ್ತ ಚಲನಾ ಪರಿಷತ್, ಈ ಆ, ಪರಿಷತ್ ಅಡಿಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಲಯನ್ಸ್ ಬ್ಲಡ್ ಬ್ಯಾಂಕ್ ಇರ್ಬೋದು, ರೆಡ್ ಕ್ರಾಸ್ ಇರ್ಬೋದು, ಸ್ವಾಮಿ ವಿವೇಕಾನಂದ ಬ್ಲಡ್ ಸೆಂಟರ್ ಇರ್ಬೋದು, ರೋಟರಿ ಟಿ ಟಿ ಕೆ, ಮತ್ತೆ ಬೆಳಗಾಮಿನ ಬೆಳಗಾಂ ಬ್ಲಡ್ ಸೆಂಟರ್, ಮೈಸೂರಿನ ಜೀವಧಾರ ಬ್ಲಡ್ ಸೆಂಟರ್, ಈ ಎಲ್ಲ ಸಂಘ ಸಂಘ ಸಂಸ್ಥೆಗಳೊಡನೆ ಕೈ ಜೋಡಿಸಿ ನಾವು ಇವತ್ತು ವಿಶ್ವ ರಕ್ತದಾನಿಗಳ ದಿನಾಚರಣೆ, ಅಂದ್ರೆ ನಾವೇನ್ ಹೇಳ್ತೀವಿ ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ಎರಡ್ ಸಾವಿರದ ಇಪ್ಪತ್ತೈದು ಆಚರಣೆ ಮಾಡಿದೀವಿ ಇಲ್ಲಿ ಶೇಷಾದ್ರಿಪುರಂ ಎಜುಕೇಶನ್ ಸೊಸೈಟಿ ಕಾಲೇಜಲ್ಲಿ. ಸೊ ಇದಕ್ಕೆ ಅಧ್ಯಕ್ಷತೆ ಮಾನ್ಯ ಆರೋಗ್ಯ ಸಚಿವರು ಶ್ರೀ ದಿನೇಶ್ ಗುಂಡೂರಾವ್ ಅವರು ವಹಿಸಿದ್ರು.
ಈ ದಿನದ ಮುಖ್ಯ ಉದ್ದೇಶ ಏನು ಅಂದ್ರೆ, ಈ ದಾನಿಗಳು, ರಕ್ತದಾನಿಗಳೇನಿದ್ದಾರೆ, ತಮ್ಮ ಅತ್ಯಮೂಲ್ಯ ರಕ್ತವನ್ನು ನೀಡಿ ಹಲವಾರು ಜೀವಗಳನ್ನು ಉಳಿಸಿರ್ತಾರೆ. ಇಂಥ ದಾನಿಗಳನ್ನ ಗುರುತಿಸಿ, ಅವ್ರನ್ನ ಸನ್ಮಾನಿಸಿ, ಅವ್ರ ಮುಖಾಂತರ ಇತರರಿಗೆ ಪ್ರೇರೇಪಿಸಿರುವುದು ಮತ್ತೆ ಮೋಟಿವೇಟ್ ಮಾಡೋದೇ ಮುಖ್ಯ ಉದ್ದೇಶ. ಸೊ ರಕ್ತದಾನದ ಬಗ್ಗೆ ಅರಿವು ಮೂಡಿಸೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಸೊ ರಕ್ತದಾನ ಯಾರು ಮಾಡಬಹುದು ಅನ್ನೋದ್ರ ಬಗ್ಗೆ ಸಹ ಅರಿವನ್ನು ನೀಡಿದೀವಿ ನಾವು. ಹದಿನೆಂಟು ವರ್ಷದಿಂದ ಅರವತ್ತೈದು ವಯಸ್ಸಿನಲ್ಲಿ ಇರುವಂತ ಯಾರಾದ್ರೂ ಸಹ ರಕ್ತದಾನ ಮಾಡಬಹುದು. ಹೆಂಗಸರಾದ್ರೆ ವರ್ಷಕ್ಕೆ ಮೂರು ಬಾರಿ, ಗಂಡಸರಾದ್ರೆ ವರ್ಷಕ್ಕೆ ನಾಲ್ಕು ಬಾರಿ ರಕ್ತದಾನ ಮಾಡಬಹುದು. ಸೊ ನಮ್ಮ ಇಡೀ ರಾಜ್ಯದಲ್ಲಿ ನೋಡೋದಾದ್ರೆ ನಲ್ವತ್ಮೂರು ಸರ್ಕಾರಿ ರಕ್ತ ಕೇಂದ್ರಗಳಿದೆ ಮತ್ತೆ ಇನ್ನೂರಕ್ಕೂ ಹೆಚ್ಚು ಪ್ರೈವೇಟ್ ರಕ್ತ ಕೇಂದ್ರಗಳಿದೆ.
ಜೂನ್ ಹದಿನಾಲ್ಕನೇ ತಾರೀಕು ರಾಜ್ಯಾದ್ಯಂತ ರಾಷ್ಟ್ರದಲ್ಲಿ ಆಚರಿಸ್ತೇವೆ. ಆದ್ರೆ ನಾವು ಇವತ್ತು ಹದಿನಾರನೇ ತಾರೀಕು ಇದು ಒಂದು ದಿವಸಕ್ಕೆ ಮಾತ್ರ ಸೀಮಿತವಲ್ಲ, ಇಡೀ ವರ್ಷಕ್ಕೆ ಸೀಮಿತ. ಯಾಕೆಂದ್ರೆ ಇದನ್ನ ಮಾಸಾಚರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಿನವನ್ನ ಮಾತ್ರ ನೋಡ್ಲಿಕ್ಕೆ ಆಗಲ್ಲ. ಆ ದಿನಕ್ಕೆ ಮಾತ್ರ ಬಂದು ರಕ್ತದಾನ ಮಾಡಿದಾಗ ನಿಮ್ಮ ಉಳಿದ ದಿನಗಳಲ್ಲಿ ದಾನಿಗಳನ್ನ ಅಗತ್ಯ ಜಾಸ್ತಿ ಇರ್ತದೆ. ಆ ದಿನಗಳಲ್ಲಿ ಮಾತ್ರ. ಅದಕ್ಕೋಸ್ಕರ ಎಲ್ಲೇ ಹೋದ್ರೂ ನಾವು ಅವ್ರಿಗೆ ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ತೇವೆ, ಜಾಗೃತಿಯನ್ನ ಕ್ರಿಯೇಟ್ ಮಾಡ್ತಾ ಇದೀವಿ ಇವತ್ತಿನ ದಿವಸ. ಈಗ ತಾನೇ ಡಾಕ್ಟರ್ ಲತಾ ಜಗನ್ನಾಥನ್ ಹೇಳಿದ್ರು ಬಾಂಬೆ ಬ್ಲಡ್ ಗ್ರೂಪ್ ಬಗ್ಗೆ. ಆ ಅವೇರ್ನೆಸ್ ಅಲ್ಲಿ ಬಹಳಷ್ಟು ಜನ ಅವ್ರದ ಬ್ಲಡ್ ಗ್ರೂಪ್ ನ ಟೆಸ್ಟ್ ಮಾಡಿಸ್ಕೊಂಡಿರಲ್ಲ. ಆ ಹೆಚ್ ಸಬ್ಸ್ಟೆನ್ಸ್ ಅಂತ ನಮ್ಮ ದೇಹದಲ್ಲಿ ಏನಿರುತ್ತೆ, ಅದ್ ಯಾವಾಗ ಆಬ್ಸೆಂಟ್ ಇರುತ್ತೋ ಆವಾಗ್ಲೇ ನಾವು ಬಾಂಬೆ ಗ್ರೂಪ್ ಅಂತ ನಾವು ನಿಗದಿಪಡಿಸ್ತೇವೆ. ಅಂತ ದಾನಿಗಳನ್ನ ನಾವು ಎಲ್ಲ ಎಲ್ಲೂ ದ- ದಯವಿಟ್ಟು ದಾನ ಮಾಡಬೇಡಿ, ಅಗತ್ಯ ಇದೆಯಾ ಮಾತ್ರ ನಿಮ್ಮನ್ನ ಕರೆದು ನಾವು ದಾನ ತಗೊಳ್ತೀವಿ ಅಂತ ಆ ದಾನಿಗಳಲ್ಲಿ ಜಾಗೃತಿ ಮೂಡಿ ಕಳಿಸ್ಕೊಡ್ತೇವೆ. ಯಾಕೆಂದ್ರೆ ದಾನ ಮಾಡಿದ ನಂತರ ಅದು ಮೂವತ್ತೈದು ನಲವತ್ತೆರಡು ದಿವಸಗಳಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೇಕಾಗುತ್ತೆ ನಾವು. ಹಾಗಾಗಿ ಅಷ್ಟು ರಿಕ್ವೈರ್ಮೆಂಟ್ ಇರ್ತ ಇರ್ತಕ್ಕಂತ ಸಮಯ ಇರೋದಿಲ್ಲ. ಯಾಕೆಂದ್ರೆ ಬಹಳಷ್ಟು ಪೇಷಂಟ್ಸ್ ಗಳು ಬಂದಾಗ ಆಗ ಬಾಂಬೆ ಬ್ಲಡ್ ಗ್ರೂಪ್ ನ ಯಾವತ್ತೂ ಸಹ ಅಗತ್ಯ ಇದ್ರೆ ಮಾತ್ರ ದಾನಿಗಳನ್ನ ಕರೆಸ್ಕೊಂಡು ದಾನ ಮಾಡಿಸ್ಕೊಳ್ತೇವೆ. ತದನಂತರ ಆ, ಕರ್ನಾಟಕ ರಾಜ್ಯದಲ್ಲಿ ಸಂಘ ಸಂಸ್ಥೆಗಳ ಮುಖಾಂತರ ಬಹಳಷ್ಟು ದಾನಿಗಳು ಇವಾಗಲೇ ಅವೇರ್ನೆಸ್ ಬಂದಿದೆ. ಇಲ್ಲಿ ದಾನಿಗಳು ಮುಂದಾಗ್ತಾ ಇದ್ದಾರೆ ರಕ್ತದಾನ ಮಾಡ್ಲಿಕ್ಕೆ. ರಕ್ತಕ್ಕೆ ಕೊರತೆ ಇಲ್ಲ, ರಕ್ತ ದಾನಿಗಳಿಗೂ ಕೊರತೆ ಇಲ್ಲ, ಆದ್ರೆ ಅವೇರ್ನೆಸ್ ಮಾತ್ರ ಕೊರತೆ ಇದೆ ಅಂತ ಹೇಳಿ ಇಷ್ಟಪಡ್ತೇನೆ. ನಮಸ್ಕಾರ.
ವಿಶ್ವ ರಕ್ತದಾನಿಗಳ ದಿನಾಚರಣೆ ಈ ದಿನ ವಿಶೇಷವಾಗಿ ಆ, ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ project director Karnataka AIDS prevention society ರಕ್ತಚಾಲನಾ ಪರಿಷತ್ತಿನ P D I A S officer Vinod Priya madam ಹಾಗೂ ಡೆಪ್ಯೂಟಿ ಡೈರೆಕ್ಟರ್ ಶಕೀಲಾ ಮೇಡಮ್ ನೇತೃತ್ವದಲ್ಲಿ ಎಲ್ಲ ಎನ್ ಜಿ ಒಗಳು, ನಮ್ಮ ಲಯನ್ಸ್ ಬ್ಲಡ್ ಬ್ಯಾಂಕ್ ಜೀವಧಾರ ಇರ್ಬೋದು, Lions blood bank Vijayanagara, Lions blood bank Vasant Nagar, ಹಾಗೆ ಬೆಳಗಾಂ blood bank, Rotary T T K blood bank, Vivekananda blood bank, ಹಲವು ಹತ್ತು ರಕ್ತನಿಧಿಗಳು, ಹಲವು T T K red cross ರಕ್ತನಿಧಿ ಸಂಯೋಗದಲ್ಲಿ ಇದನ್ನು ಆಚರಿಸಿದ್ದೀವಿ. ವಿಶೇಷವಾಗಿ ರಕ್ತದಾನಗಳ ದಿನಾಚರಣೆ ಜೊತೆಗೆ ರಕ್ತದಾನದ ಬಗ್ಗೆ ಅವೇರ್ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಆಯೋಜ- ಆಯೋಜಿಸಿದ್ವಿ. ಒಂದು ಮೂರು ದಿನದಿಂದ ಶೇಷಾದ್ರಿಪುರಂ ಕಾಲೇಜಿನ ಹಾಗೂ ಬೋರಿಂಗ್ ಇನ್ಸ್ಟಿಟ್ಯೂಟ್ನ ಪ್ಯಾರಾಮೆಡಿಕಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಪೋಸ್ಟರ್, ಅಂದ್ರೆ ರಕ್ತದಾನಿಗಳ ಅವೇರ್ನೆಸ್ ಮೂಡಿಸೋದು, ರಕ್ತದಾನದ ಅವೇರ್ನೆಸ್ ಮೂಡಿಸತಕ್ಕಂಥ ಪೋಸ್ಟರ್ ಕಾಂಪಿಟೇಷನ್ ಮಾಡಿದ್ವಿ. ಅದರಲ್ಲಿ ವಿಜೇತರಾದವರಿಗೆ ಹಾಗೂ ವಿಶೇಷವಾಗಿ ಹಲವು ಬಾರಿ, ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ ಜಿಲ್ಲಾವಾರು ಮತ್ತು ರಾಜ್ಯವಾರುಗಳನ್ನ ಗುರುತಿಸಿ ಇವತ್ತು ಗೌರವಿಸಿದ್ವಿ. ಇದಕ್ಕೆಲ್ಲ ಸಹಕರಿಸಿದ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ಎನ್ ಜಿ ಒಗಳಿಗೆ ಧನ್ಯವಾದ ಹೇಳ್ತೀನಿ. ಯುವ ಪೀಳಿಗೆಯವರು ತಮ್ಮ ಬರ್ತ್ಡೇ ಅಥವಾ ಯಾವ್ದು ಅವೇರ್ನೆಸ್ ಕಾರ್ಯ, ತಮ್ಮ ಸಂತೋಷದ ದಿನಗಳನ್ನ ಪಾರ್ಟಿ ಮಾಡೋದು, ಕೇಕ್ ಕಟ್ ಮಾಡೋದ್ರ ಜೊತೆಗೆ ರಕ್ತದಾನ ಮಾಡಿ ಜೀವದಾನ ಮಾಡತಕ್ಕಂತ ವಿಶೇಷ ಸಂದರ್ಭಗಳ ತೊಡಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಸೊ ಇವತ್ತು ಏನು ಆ, ಜೂನ್ ಆ, ಹದಿನಾಲ್ಕು ವಿಶ್ವ ರಕ್ತದಾನಿಗಳ ದಿನಾಚರಣೆ ಆಯ್ತಾ, ಇವತ್ತು ಜೂನ್ ಇಪ್ಪ ಹದಿನಾರನೇ ತಾರೀಕು ನಮ್ಮ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಮತ್ತು ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಇವತ್ತು ಏನು ಅವೇರ್ನೆಸ್ ಪ್ರೋಗ್ರಾಮು ಜೊತೆಗೆ ಆ, ರಕ್ತ ಚಾಲನಾ ಒಂದು ವಾಹನದ ಉದ್ಘಾಟನೆ ಅನ್ನ ಮಾಡಿದ್ದಾರೆ. ಜೊತೆಗೆ ರಕ್ತದಾನ ಮಾಡುವ ಮುಖಾಂತರ, ಅವರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮುಖ ಮಾಡುವ ಮುಖಾಂತರ ನಮ್ಮ ಒಂದು ವೆಹಿಕಲ್ ನ ಇನಾಗ್ರೇಷನ್ ಮಾಡಿದ್ದಾರೆ.
ರಕ್ತದಾನ ಮಾಡಿ.
ಸೊ ಇವತ್ತು ದಿನೇಶ್ ಗುಂಡೂರಾವ್ ಅವರು ಒಂದು ಯುವ ಪೀಳಿಗೆಗೆ ಹಾಗೂ ಇಡೀ ಒಂದು ಸಮಾಜಕ್ಕೆ ಒಂದು ಮಾದರಿಯಾಗಿ ಇವತ್ತು ಅವರನ್ನ ರಕ್ತದಾನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ಏನು ಯುವ ಪೀಳಿಗೆಯರು ನಮ್ಮ ಮನಸ್ಸರು ಹೇಳ್ದಂಗೆ, ಸೊ ಕೇಕ್ ಕಟ್ ಮಾಡೋದು, ಆ, ಮೋಜು ಮಸ್ತಿಯರ ಜೊತೆಗೆ ರಕ್ತದಾನ ಮಾಡೋ ಮುಖಾಂತರ ಅವರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು, ಜೊತೆಗೆ ಇನ್ನೊಬ್ಬರಿಗೆ ಮೋಟಿವೇಶನ್ ಮಾಡಬೇಕು ಅಂತ ಹೇಳಿ ಈ ವಾಹಿನಿ ಮುಖಾಂತರ ಕೇಳ್ಕೊಂಡೆ. ಗಿರೀಶ್ ಜೀವದವರ್, ಬ್ಲಡ್ ಬ್ಯಾಂಕ್, ಮೈಸೂರು.